ಏನು, ಅತ್ತೆ ಮನೆಯಿಂದ ನಾನ್ ನಿನ್ನನ್ನ ಕರ್ಕೊಂಡು ಹೋಗ್ಬೇಕಾ? ಸಾಧ್ಯನೇ ಇಲ್ಲ. ನಿಮ್ಮತ್ತೆ ಊರ್ಗೆ ಬಜಾರಿ ಬಿಟ್ರೆ ಮಾಯ ಮಂತ್ರ ಮಾಡಿ ನಮ್ ಫ್ಯಾಮಿಲಿನ ಓಡಿಸ್ಬಿಡ್ತಾರೆ. ಅಪ್ಪಿ ತಪ್ಪಿನೂ ನಾನು ಅವ್ರ ಸಹವಾಸಕ್ ಹೋಗಲ್ಲ, ನಮ್ ಫ್ಯಾಮಿಲಿನೂ ಹೋಗಲ್ಲ. ನಾನ್ ನಿಂಗೆ ಅವತ್ತೇ ಹೇಳ್ದೆ ತಾನೆ ಆ ಸ್ಕೂಲಿಗೆ ಜಾಯ್ನ್ ಆಗ್ಬೇಡ ಅಂತ. ಎಲ್ ನನ್ ಮಾತ್ ಕೇಳ್ದೆ? ಇವತ್ತು ಅನ್ಭವಿಸು. ಅವರು ಮನುಷ್ಯ ರೂಪದಲ್ಲಿರೋ ಮೃಗ, ತಲೆ ಗಟ್ಟಿ ಇದೆ ಅಂತ ಬಂಡೆ ಕಲ್ ಚಚ್ಕೊಳಕ್ಕಾಗುತ್ತಾ? ನಿಮ್ಮಿಬ್ರಿಗೂ ದೊಡ್ಡ ನಮಸ್ಕಾರ. ಒಂದ್ ಮಾತು ಹೇಳ್ತೀನಿ ಕೇಳು, ನಿಮ್ಮ ಅತ್ತೆಯಿಂದ ನಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟ ಅನುಭವಿಸಿದಾರೆ ಗೊತ್ತಾ? ಇವತ್ತು ನಮ್ಮ ಮನೆಯಲ್ಲಿ ಊಟಕ್ಕೂ ಕಷ್ಟ ಇದೆ ಅಂದ್ರೆ ಅದಕ್ಕೆ ನಿಮ್ಮ ಅತ್ತೆನೇ ಕಾರಣ. ಅವ್ರಿಗೆಲ್ಲಿಂದ ಆಸ್ತಿ ಬಂತ ಹೇಳು? ಎಲ್ಲ ಊರಿನ ಜನರ ಆಸ್ತಿ. ಅವ್ರಿಗೆ ಒಳ್ಳೇದಾಗುತ್ತಾ? No, never. ಅವತ್ ನೀನ್ ನನ್ ಮಾತ್ ಕೇಳಿದ್ರೆ ಇವತ್ತಿಲ್ ನಿಂತ್ಕೊಂಡು ಕಣ್ಣೀರ್ ಹಾಕ್ತಿರ್ಲಿಲ್ಲ.
ವೀಕ್ಷಕರೇ, ಜಬರ್ದಸ್ತಾಗಿ ಡೈಲಾಗ್ ಹೇಳುತ್ತಿರುವಂತಹ ಈ ಹುಡುಗಿ ಯಾರು ಎಂದು ಆಲೋಚನೆ ಮಾಡ್ತಾ ಇದ್ದೀರಾ? ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಹಳ ಸಣ್ಣ ಪ್ರಾಯದಲ್ಲೇ ಕನ್ನಡ ಧಾರಾವಾಹಿ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವಂತಹ ಈ ಹುಡುಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪಾಲ್ತಾಡಿ ಗ್ರಾಮದ ಒಂದು ಸಣ್ಣ ಹಳ್ಳಿ ಪ್ರದೇಶದವಳು. ಹೌದು ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಈ ಪುಟ್ಟ ಪ್ರತಿಭೆಯ ಜೊತೆ ಮಾತಾಡ್ತಾ ಇವಳ ಸಿನಿ ಪಯಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪ್ರಮಿತ್. ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಆಗುವಾಗ ಜಬರ್ದಸ್ತ್ ಡೈಲಾಗ್ ಹೇಳಿರುವಂತಹ ಹುಡುಗಿಯ ಒಂದು ವಿಡಿಯೋ ನೀವು ನೋಡಿರ್ಬೇಕಲ್ವಾ? ಆ ಹುಡುಗಿ ಬೇರೆ ಯಾರು ಅಲ್ಲ, ಲಾಸ್ಯ ನಾಗರಾಜ್ ಅಂತೇಳಿ. ಜೀ ಕನ್ನಡದಲ್ಲಿ ಬರುವಂತಹ ಸೀತಾರಾಮ ಧಾರಾವಾಹಿ, ಬಹಳ ಪ್ರಸಿದ್ಧಿ ಪಡೆದಿರುವಂತಹ ಧಾರಾವಾಹಿ ಸೀತಾರಾಮ ಧಾರಾವಾಹಿಯಲ್ಲಿ ಆಕ್ಟ್ ಮಾಡಿರುವಂತವಳು. ಅದೇ ರೀತಿ ಬಹಳಷ್ಟು ಸಿನಿಮಾಗಳಲ್ಲಿ ಹಾಗೇನೆ ಹಲವಾರು ಬಾಲ ಕಲಾವಿದರಿಗೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿರುವಂತಹ ಈ ಪ್ರತಿಭೆ ಅವಳು ಹೇಗೆ ನಮ್ಮ ಒಂದು ಕಲೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ ಮತ್ತು ಅವಳಿಗೆ ಇನ್ಸ್ಪಿರೇಷನ್ ಯಾರು, ಸ್ಫೂರ್ತಿ ಯಾರು, ಅವಳ ಕನಸೇನು, ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ.
ನನ್ನನ್ನು ಹೆತ್ತಿರೋದೇ ನಿನ್ ಸೇವೆ ಮಾಡಕ್ಕೆ ಅನ್ಸುತ್ತೆ. ಮೊದ್ಲೆಲ್ಲ ಎಷ್ಟ್ ಪ್ರೀತಿ ಮಾಡ್ತಿದ್ರು ಗೊತ್ತಾ? ನೀನ್ ಹುಟ್ಟಿದ್ದೇ ಹುಟ್ಟಿದ್ದು, ನನ್ನನ್ನ ತಿರ್ಗೂ ನೋಡ್ತಾ ಇಲ್ಲ. ಯಾವಾಗ್ಲೂ ಅವಳು ಚಿಕ್ಕವಳು, ನಿನಗ್ ಬುದ್ಧಿ ಇಲ್ಲ ಅಂತಾರೆ. ನೀನ್ ತಪ್ಪು ಮಾಡಿದ್ರು ನಂಗೆ ಬೈತಾರೆ. ನೀನು ಅಷ್ಟೇ, ಸುಮ್ ಸುಮ್ನೆ ಹೋಗಿ ಅಮ್ಮಂಗೆ ಹೇಳ್ತೀಯ, ನಾನ್ ಬರಲ್ಲ ಹೋಗು, ಸುಮ್ನೆ ನಂಗೆ ತೊಂದ್ರೆ ಕೊಡ್ಬೇಡ, ನಾನ್ ಇಲ್ಲೇ ಇರ್ತೀನಿ, ನಂಗ್ ಬರ್ಬೇಕು ಅನ್ಸ್ದಾಗ ನಾನ್ ಬರ್ತೀನಿ.
ನಮಸ್ತೆ ಲಾಸ್ಯ ನಾಗರಾಜ್.
ನಮಸ್ತೆ.
ನಿಮ್ಮ ಊರು?
ಇದೇ ನಮ್ಮೂರು.
ಇದೇ ಊರು. ನೀನು ಮಾಡಿರುವಂತ ಸೀರಿಯಲ್ ಯಾವ್ದೆಲ್ಲ, ಯಾವ ಸೀರಿಯಲ್ ಅಲ್ಲೆಲ್ಲ ಆಕ್ಟ್ ಮಾಡಿದ್ಯಾ?
ಸೀತಾರಾಮ, ಜೇನುಗೂಡು, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ, ಆಮೇಲೆ ಜೇನುಗೂಡು. ಆಹಾ, ಜೇನುಗೂಡಲ್ಲ, ಶ್ರೀದೇವಿ ಮಹಾತ್ಮೆ.
ಶ್ರೀದೇವಿ ಮಹಾತ್ಮೆ. ತುಂಬಾ ಸೀರಿಯಲ್ ಅಲ್ಲಿ ಕೆಲಸ ಮಾಡಿದ್ಯಾ. ಇದು ನಿಮ್ಮ ಪ್ರಾಪರ್ ಊರು ಯಾವುದು?
ಪುತ್ತೂರು.
ಪುತ್ತೂರು. ನಮ್ಮ ತುಳುನಾಡಿನ ಪ್ರತಿಭೆ. ಆಗ್ಲಿ, ಈಗ ಬೆಂಗಳೂರಲ್ಲಿ ಇರುದಾ?
ಬೆಂಗಳೂರಲ್ಲಿ.
ಯಾರ ಜೊತೆ?
ಅಪ್ಪ, ನಾನು, ನನ್ನ ತಂಗಿ, ನಮ್ಮಮ್ಮ.
ಅಮ್ಮ. ಸಿನಿಮಾ ಆಸಕ್ತಿ ಹೇಗೆ ಬಂತು?
ಅಮ್ಮ ಹೇಳಿದ್ರು ಸೇರ್ಕೊ ಅಂತ, ನಾನು ಆಯ್ತು ಅಂತ ಹೇಳಿದೆ, ಅಮ್ಮ ಸೇರ್ಸಿದ್ರು.
ನೀನು ಯಾವ ಕ್ಲಾಸಲ್ಲಿ ಕಲಿತಿದ್ದೀಯ ಹಾಗಾದ್ರೆ?
ಅಂದ್ರೆ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಕಲಿತಿದ್ದೆ.
ಅಲ್ಲ, ಈಗ ಯಾವ ಕ್ಲಾಸಲ್ಲಿ ಇದೆಯಾ?
ನೆಕ್ಸ್ಟ್ ಫೋರ್ತ್ಗೆ ಹೋಗ್ತೀನಿ.
ಇನ್ನು ಫೋರ್ತಾ? ಹಾ, English medium, Kannada medium?
English medium.
ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ಯಾ? ಯಾವ ಸಿನಿಮಾ?
ಸಿಂಹರೂಪಿಣಿ, ಟೆರರ್, ಸೂರ್ಯ, ಗುಡ್ ಗುಡ್ಡರ್ ಗುಡ್ಡೆಸ್ಟ್, ಆಮೇಲೆ ಪುಟಾಣಿ ಪಂಟು, ಆಮೇಲೆ ಒಂದು ಟೆಲಿಫಿಲಮ್ ಮಾಡಿದ್ದೀನಿ. ಅದಕ್ಕಿನ್ನೂ ಹೆಸರಿಟ್ಟಿಲ್ಲ.
ಹಾಂ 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 ಓಕೆ. ಇಷ್ಟು ಸಣ್ಣ ಪ್ರಾಯದಲ್ಲಿ ಬಹಳಷ್ಟು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡಿದ ಅದ್ಭುತ ಪ್ರತಿಭೆಗಳು. ಬೇರೆ ಯಾವುದೆಲ್ಲ ಪ್ರತಿಭೆ ಇದೆ ಅಂದ್ರೆ, ನಿನ್ನ ಅಮ್ಮ ಹೇಳಿದ್ರು ನೀನು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ನೀನು ಮಾಡಿದ್ಯಾ ಅಂತ ಹೇಳಿ. ಯಾರಿಗೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ನೀನು ಇದು ಮಾಡಿದ್ಯಾ, ವಾಯ್ಸ್ ಕೊಟ್ಟಿದ್ಯಾ?
ಒಂದು ತಮಿಳ್ ಫಿಲಮ್ ಇತ್ತು, ಅದನ್ನ ಒಬ್ರು ಸರ್ ಟೆಲಿಫಿಲಮ್ ಅನ್ನಲ್ಲ, ಡೈರೆಕ್ಟರ್ ಸರ್ ಹೇಳಿದ್ರು ಡಬ್ಬಿಂಗ್ ಮಾಡು ಅಂತ, ನಾನು ಮಾಡಿದೆ.
ಯಾವ ಭಾಷೆ? ಕನ್ನಡಕ್ಕೆ. ಹಾ ಹಾ ಹಾ. ತಮಿಳ್ ಅದು ಅರ್ಥ ಆಯ್ತಾ ನಿನಗೆ ಅಥವಾ ಬರ್ದು ಕೊಟ್ರಾ?
ಅವರು ಹೇಳ್ಕೊಟ್ರು.
ಹಾ ಹಾ ಹಾ. ಬೇರೆ ಯಾವ್ದಾದ್ರು ಇನ್ನು ಫಿಲ್ಮ್ ಬರ್ಲಿಕ್ಕೆ ಬಾಕಿ ಇದೆಯಾ? ಥಿಯೇಟರ್ ಅಲ್ಲಿ ಯಾವ್ದಿದೆ ಈಗ?
ಒಂದೇ, ಸಿಂಹರೂಪಿಣಿ.
ಸಿಂಹರೂಪಿಣಿ.
ಅದೊಂದೇ ರಿಲೀಸ್ ಆಗಿರೋದು.
ಈ ಸೀತಾರಾಮ್ ಸೀರಿಯಲ್, ಜೀ ಕನ್ನಡದಲ್ಲಿ ಬರುವಂತ ಸೀತಾರಾಮ್ ಸೀರಿಯಲ್, ಅದರಲ್ಲಿ ಯಾವ ಪಾರ್ಟ್ ಮಾಡಿದ್ಯಾ?
ಸಿಹಿ ಬೋರ್ಡಿಂಗ್ ಸ್ಕೂಲ್ಗೆ ಹೋಗಿರ್ತಾಳೆ. ಅವಾಗ ಅವಳು ನ್ಯೂ ಸ್ಟೂಡೆಂಟ್ ಅಲ್ವಾ, ನಾವೆಲ್ಲ ಅವಳ ಫ್ರೆಂಡ್ಸು.
ಕ್ಲಾಸ್ಮೇಟ್ಸ್. ಇನ್ನು ಫ್ಯೂಚರ್ ಅಲ್ಲಿ ಏನಾಗ್ಬೇಕಂತ ಅನ್ಕೊಂಡಿದ್ಯಾ? ಕಲ್ತು ಏನಾದ್ರು ಡಾಕ್ಟರ್ ಅಥವಾ ಇಂಜಿನಿಯರ್ ಆಗ್ಬೇಕಾ ಅಥವಾ ಹೀರೋಯಿನ್ ಆಗ್ಬೇಕು ಅನ್ಕೊಂಡಿದ್ಯಾ? ಅಮ್ಮ ಏನ್ ಹೇಳ್ತಾರೆ?
ಅಮ್ಮ ಏನು ಹೇಳಲ್ಲ, ನೀನ್ ಏನಾಗ್ಬೇಕು ಅದಾಗು ಅಂತಾರೆ. ಅಪ್ಪ ಹೇಳ್ತಾರೆ ಏರ್ ಫೋರ್ಸ್ ಸೇರ್ಕೊ ಅಂತ.
ಅಪ್ಪ ಊರಲ್ಲಿದ್ದಾರಾ, ಬೆಂಗಳೂರಲ್ಲಿ? ನೀನ್ ಯಾವ್ದಾದ್ರು ಒಂದು ಧಾರಾವಾಹಿ ಅಥವಾ ಮೂವಿಯಲ್ಲಿ ಮಾಡಿರುವಂತ ಒಂದು ಡೈಲಾಗ್ ಹೇಳ್ತೀಯಾ?
ಏನು, ನಿಮ್ಮತ್ತೆ ಮನೆಯಿಂದ ನಾನೇನ ಕರ್ಕೊಂಡು ಹೋಗ್ಬೇಕಾ? ಸಾಧ್ಯನೇ ಇಲ್ಲ. ನಿಮ್ಮತ್ತೆ ಊರ್ಗೆ ಬಜಾರಿ, ಬಿಟ್ರೆ ಮಾಟ ಮಂತ್ರ ಮಾಡಿ ನಮ್ ಫ್ಯಾಮಿಲಿನೇ ಓಡಿಸ್ಬಿಡ್ತಾರೆ. ನಾನ್ ನಿಂಗ್ ಅವತ್ತೇ ಹೇಳ್ದೆ ತಾನೆ ಆ ಸ್ಕೂಲಿಗೆ ಸೇರ್ಕೋಬೇಡ ಅಂತ. ಎಲ್ಲ ಮಾತ್ ಕೇಳ್ದೆ. ಇವಾಗ ಕಷ್ಟ ಅನ್ಭವ್ಸು. ನಿಮ್ಮತ್ತ ಮನುಷ್ಯ ರೂಪದಲ್ಲಿರೋ ಮೃಗ, ತಲೆಗಟ್ಟಿ ಇದೆ ಅಂತ ಕಲ್ಬಂಡೆ ಚಚ್ಕೊಳಕ್ಕಾಗುತ್ತಾ? ಇನ್ನೊಂದ್ ಡೈಲಾಗ್ ಹೇಳ್ತೀನಿ.
ಇನ್ನೊಂದು ಡೈಲಾಗ್ ಹೇಳ್ತೀಯಾ? ಸರಿ ಸರಿ ಹೇಳಿ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಲ ವಿತಲ ಸುತಲ ರಸಾತಲ ತಲಾತಲ ಮಹಾತಲವನ್ನು ಪಾತಾಳದಡಿಯಲ್ಲಿ ತುಳಿದಿತ್ತ ಪರಾಕ್ರಮಶಾಲಿ, ಅಡಿಯಿತ್ತರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ, ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ಕಾಣುತ್ತಿದೆ. ಅದಾವ ಶಕ್ತಿ ನನ್ನ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ನನಗೆ ಮುಖ ಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಹಾ ಹಾ, ಅವನೇ, ಆ ದುಷ್ಟನೇ, ಆ ನನ್ನ ಕುರಿವಾಯಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲ್ಲವೆಲ್ಲವೋ ಹರಿ, ಕಪಟಿ, ವಂಚಕಿ. ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನಬಂದಂತೆ ಆಡಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತೆ ನಿಜವಾದ ಗಂಡುಗಲಿಯಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬದಿಗೆದು ನಿನ್ನ ಕರಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ಆಹಾ, ನಾನು ಹಿರಣ್ಯ ಕಶಿಪುವೇ ಅಲ್ಲ, ನಾನು ಹಿರಣ್ಯ ಕಶಿಪುವೇ ಅಲ್ಲ, ನಾನು ಹಿರಣ್ಯ ಕಶಿಪುವೇ ಅಲ್ಲ.
ಇಷ್ಟೆಲ್ಲ ಡೈಲಾಗ್ ಹೇಳಿದೆಯಲ್ಲ, ಇನ್ನೊಂದು ಕ್ವಶನ್ ನಾನು ಹೇಳ್ತೇನೆ. ನೀನು ಬೆಳಿಗ್ಗೆ ಎಷ್ಟೊತ್ತಿಗೆ ಏಳ್ತೀಯಾ?
ನಾನು 7:30ಗೆ.
7:30ಗೆ? ಪ್ರಾಕ್ಟೀಸ್ ಮಾಡುದು ಯಾವಾಗ?
ನಾನು ಸ್ಕೂಲಿಂದ ಬರ್ತೀನಲ್ವಾ, ಆಮೇಲೆ ಆಕ್ಟಿಂಗ್ ಕ್ಲಾಸ್ಗೆ ಹೋಗ್ತೀನಿ. ಅಲ್ಲಿ ಇಳ ವಿಟ್ಲ ಮ್ಯಾಮ್ ಹೇಳ್ಕೊಡ್ತಾರೆ.
ಹಾ, ನಿನ್ನ ಗುರುಗಳು ಇಲ್ಲ ಬಿಟ್ಲ. ಹಾ ಹಾ ಹಾ. ಬೇರೆ ರೊಟೀನ್ ಏನು ಅಂದ್ರೆ ಬೆಳಿಗ್ಗೆ ಎದ್ದು ನೇರವಾಗಿ ಈ ದಿನಚರಿ ಮುಗಿಸಿ ಶಾಲೆಗೆ ಹೋಗುದಾ ಅಥವಾ ಬೆಳಿಗ್ಗೆ ಏನಾದ್ರು ಆಕ್ಟಿಂಗ್ ಕ್ಲಾಸ್ ಅಥವಾ ಯೋಗ ಅದು ಇದು ಏನಾದ್ರು ಮಾಡ್ತೀಯಾ?
ಇಲ್ಲ, ಸ್ಕೂಲ್ಗೆ ಹೋಗ್ತೀನಿ.
ಮತ್ತೆ ಹೇಗೆ ಅಷ್ಟು ಡೈಲಾಗ್ ನೆನ್ಪಿಟ್ಕೊಳ್ತೀಯ? ನನಗೆ ಒಂದಿಷ್ಟುದ್ದದ್ದು ಡೈಲಾಗ್ ನೆನಪು ಬರುದಿಲ್ಲ.
ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಮಾಡಿಸ್ತಾರೆ ಅಲ್ಲಿ.
ವಾರಕ್ಕೆ ಎಷ್ಟು ದಿನ ಕ್ಲಾಸ್? ಡೈಲಿ ಕ್ಲಾಸ್ ಅಂತ?
ಅಂದ್ರೆ ನಾನು ಸ್ಯಾಟರ್ಡೆ ಸಂಡೇ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ. ಮುಂಚೆ
ಇನ್ನೊಂದು ಪ್ರತಿಭೆ, ಡೈಲಾಗ್ ಮತ್ತೆ ಆಕ್ಟಿಂಗ್ ಜೊತೆಗೆ ಡ್ಯಾನ್ಸ್ ಕ್ಲಾಸ್.
ಆಮೇಲೆ ಟ್ಯೂಸ್ಡೇ ಮತ್ತೆ ಥರ್ಸ್ಡೇ ಸಿಂಗಿಂಗ್ ಕ್ಲಾಸ್ಗೆ ಹೋಗ್ತೀನಿ.
ಬಹುಮುಖ ಪ್ರತಿಭೆ. ಹಾಗೆ ಬಹುಮುಖ ಪ್ರತಿಭೆ. ಸಿಂಗಿಂಗ್ ಮಾಡ್ತೀಯ, ಡ್ಯಾನ್ಸ್ ಮಾಡ್ತೀಯ, ಆಕ್ಟಿಂಗ್ ಮಾಡ್ತೀಯ. ಆಗ್ಲಿ, ಒಳ್ಳೇದಾಗ್ಲಿ. ಈಗ ಸಾಂಗ್ ಹೇಳ್ಬೋದಾಗಾದ್ರೆ ಯಾವ್ದಾದ್ರು ಒಂದು?
ಅಂದ್ರೆ ಆ ಥರ ಕರ್ನಾಟಿಕ್ ನಾನು ಕಲಿತಿರೋದು.
ಹಾ, ಕರ್ನಾಟಕ ಯಾವ ಒಂದು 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 ಪ್ಯಾರ ಅಥವಾ ಒಂದು ಲೈನ್ ಏನಾದ್ರು ಸ್ವರ?
ಕರ್ನಾಟಿಕ್ದ.
ಹಾ.
ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ನಿ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಇನ್ನೊಂದು ಸಾಂಗ್ ಹೇಳ್ತೀನಿ. ಇರು ನೀ ಜೊತೆ ಬದುಕಿನ ತರಗತಿಯೊಳಗೆ ಸಹಪಾಠಿ ನಾನಾಗಿ ಹಾಜರಿಯ ನೀಡುವೆ, ಹಿಂಬಾಲಿಸಿ ನಾನಿನ್ನ ಓದುವೆನು, ಇನ್ನಾರಿಗಂತೂ ಹೇಳದಿರೋ ಹಾಡೊಂದ ಹಾಡುವೆ, ನೀನೇ ನನ್ನ ಪಾಠವು, ನೀನೇ ಪೂರ್ತಿ ಅಂಕವು, ನನ್ನ ಬೆರಳನು ಹಿಡಿ ನೀನೇ ಜೋಪಾನ ಮಾಡಿಕೋ ಸಹಪಾಠಿಯೇ, ಅಚಂದ ಮಾಮ ಜೋಸ್ತಿಯೇ, ನಿನಪಾಗಲು ನಿನ ಸಂಗ ಸೇರಲು ರಜೆಗಿಂತಲೂ ಖುಷಿ ನೀಡುವ ವಿಷಯವೇ ನಿನ್ನ ನಗು, ಆ ನಗುವಲಿ ದಿನವ ಕಳೆಯುವ ನಿನಗಂತೂ ಬಿಗುಮಾನವೇ, ಹಿಂಬಾಲಿಸಿ ನಾನಿನ್ನ ಓದುವೆನು, ಇನ್ನಾರಿಗಂತೂ ಕಾಣದಿರೋ ಕತೆಯೊಂದ ಹೇಳುವೆ, ನೀನೇ ನನ್ನ ಪಾಠವು, ನೀನೇ ಪೂರ್ತಿ ಅಂಕವು, ನನ್ನ ಬೆರಳನು ಹಿಡಿ ನೀನೇ ಜೋಪಾನ ಮಾಡಿಕೋ ಸಹಪಾಠಿಯೇ, ಸಹಪಾಠಿಯೇ, ಸಹಪಾಠಿಯೇ.
ವೀಕ್ಷಕರೇ, ಇಷ್ಟೊತ್ತು ನಮ್ಮ ಬಾಲ ಪ್ರತಿಭೆ, ಬಹುಮುಖ ಪ್ರತಿಭೆ, ಅದ್ಭುತ ಪ್ರತಿಭೆ ಲಾಸ್ಯ ನಾಗರಾಜ್ ಇವರ ಜೊತೆ ಮಾತಾಡಿದ್ದೇವೆ. ಇನ್ನು ಇವರ ಬಗ್ಗೆ ಅಥವಾ ಇವರ ತಾಯಿಯ ಜೊತೆ ಒಂದಷ್ಟು ಮಾತುಗಳನ್ನು ಕೇಳೋಣ. ತಾಯಿ ಒಂದು ಯಾವುದೇ ಮಕ್ಕಳು ಅವರ ಪ್ರತಿಭೆಯನ್ನು ಬಾನೆತ್ತರಕ್ಕೆ ಏರಿಸಬೇಕಾದ್ರೆ ಹೆತ್ತವರ ತಂದೆ ತಾಯಿಗಳ ಸಪೋರ್ಟ್ ಆಗಲಿ ಬೆಂಬಲ ಆಗಲಿ ಅಷ್ಟೇ ಮುಖ್ಯವಾಗಿರ್ತದೆ. ನಮಸ್ತೆ ಅಮ್ಮ.
ನಮಸ್ತೆ ಸರ್.
ನಿಮ್ಮ ಮಗಳ ಇಷ್ಟೊಂದು ಪ್ರತಿಭೆ ಆಗಲಿ ಅಥವಾ ಅವಳಿಗೆ ಇರುವಂಥ ಆಸಕ್ತಿ ನೋಡಿ ತುಂಬ ಖುಷಿ ಆಯಿತು. ಆದಷ್ಟು ಅವರ ಹತ್ರ ಮಾತಾಡಿದ್ದೇನೆ. ನೀವು ಯಾವ ರೀತಿ ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ದೀರಾ ಹೇಳಿ.
ಸಪೋರ್ಟ್ ಅಂದ್ರೆ ಅವಳಿಗೆ ಒಂದು ಅದೇ ಆಕ್ಟಿಂಗ್ ಅಲ್ಲಿ ಮಾಡು ಅನ್ನೋದೊಂದು ಆಸೆ ಇತ್ತು, ಕಳ್ಸಿದ್ವಿ. ಅದಕ್ಕೆ ಸರಿಯಾಗಿ ಕಿರುತೆರೆ ಮತ್ತೆ ಸ್ಯಾಂಡಲ್ವುಡ್ ಆಕ್ಟ್ರೆಸ್ ಇಳಾ ವಿಟ್ಲ ಅವರು ತುಂಬಾ ಸಪೋರ್ಟ್ ಮಾಡಿದ್ರು. ತುಂಬಾ ಚೆನ್ನಾಗಿ ಹೇಳಿಕೊಟ್ಟು ಅವಳನ್ನ ಒಂದು ಈ ಮಟ್ಟಿಗೆ ತಂದಿದ್ದಾರೆ. ಅದಕ್ಕೆ ತಕ್ಕಾಗೆ ಅವಳು ಸಹ ಹಾಗೆ ಪ್ರಾಕ್ಟೀಸ್ ಮಾಡೋದಿರ್ಲಿ ಎಲ್ಲನೂ ಒಂದು ಜವಾಬ್ದಾರಿಯಿಂದ ಮಾಡಿ, ಶಾಲೆ ಮತ್ತೆ ಆಕ್ಟಿಂಗ್ ಕ್ಲಾಸು ಅಥವಾ ಅವಳದಿನ್ನೇನು ಪ್ರತಿಭೆಗಳಿದೆ ಅದಕ್ಕೆಲ್ಲ ಸಹ ಸಮಯ ಹೊಂದಿಸಿಕೊಂಡು ಅದನ್ನ ಮ್ಯಾನೇಜ್ ಮಾಡ್ತಾಳೆ. ಅವಳು ಸಣ್ಣ ಇದ್ದಾಗ ಅದೇ ತುಂಬಾ ಇದು ಏನು ಡ್ಯಾನ್ಸ್ ಮಾಡುವಂಥದ್ದು ಜಾಸ್ತಿ ಮಾಡ್ತಿದ್ಲು. ನನ್ನ ಆಸೆ ಡ್ಯಾನ್ಸ್ ಹಾಕುದಿತ್ತು, ಯಾಕೆಂದ್ರೆ ನನ್ಗೂನು ಡ್ಯಾನ್ಸ್ ಅಂದ್ರೆ ಇಷ್ಟ. ಆದ್ರೆ ಅಚಾನಕ್ಕಾಗಿ ಅದು ಏನು ಆಕ್ಟಿಂಗ್ ಮಾಡುವಂಥದ್ದು ಹೇಗೆ ಬಂತು ತಲೆಯಲ್ಲಿ ಅನ್ನೋದು ಗೊತ್ತಿಲ್ಲ. ಅದು ಅಚಾನಕ್ಕಾಗಿ ಆಗಿದ್ದು ಅವಳ ತಲೆಯಲ್ಲಿ ಮೋಸ್ಟ್ಲಿ ಹಣೆಯಲ್ಲಿ ಬರ್ತಿತ್ತು ಅನ್ಸ್ತದೆ, ಅದಕ್ಕೆ ಆಗಿದೆ ಅನ್ನೋದು ನನ್ನದು ಗಟ್ ಫೀಲ್. ಅದ್ ಬಿಟ್ರೆ ಡ್ಯಾನ್ಸ್ ಇದು ನನ್ನ ಆಸೆ ಇದ್ದಿದ್ದು ಹಾಗೆ, ಅವಳೊಂದು ಡ್ಯಾನ್ಸ್ ಕ್ಲಾಸಿಗೆ ಹಾಕ್ಬೇಕು, ಚೆನ್ನಾಗಿ ಡ್ಯಾನ್ಸ್ ಅಲ್ಲಿ ಮುಂದೆ ಬರ್ಬೇಕು ಅನ್ನೋದು. ಇವಾಗ ಡ್ಯಾನ್ಸ್ ಜೊತೆಗೆ ಆಕ್ಟಿಂಗ್ ಸಹ ಮಾಡ್ತಿದ್ದಾಳೆ, ಅದು ಖುಷಿ. ಎಲ್ಲಾನು ಮಕ್ಕಳು ಬರೇ ಓದು ಒಂದ್ರಿಂದ ಏನು ಆಗುದಿಲ್ಲ ಅನ್ನೋದು ಶಿಕ್ಷಕರಾಗಿ ನಮ್ಮಿಬ್ಬರಿಗೂ ಗೊತ್ತು, ಬರೇ ಓದಿದ್ರೆ ಆಗುದಿಲ್ಲ ಅನ್ನೋದು. ಸೊ ಇಂಥದ್ದು ಏನಾದ್ರೂ ಒಂದೆರಡು ಪ್ರತಿಭೆಗಳಿದ್ರೆ ಜೀವನದಲ್ಲಿ ಚೆನ್ನಾಗಿರ್ಬೋದು ಅನ್ನೋದು ಆಶಯ.
ನಿಮ್ಮ ವೃತ್ತಿಯಲ್ಲಿ ಶಿಕ್ಷಕರು?
ಹೌದು, ಶಿಕ್ಷಕಿ.
ಹಾಂ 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 ಹಾಂ. ಅಪ್ಪ ಲಾಸ್ಯನಪ್ಪ
ಅವರು ಸಹ ಆಕ್ಚುಲಿ ಶಿಕ್ಷಕರಾಗ್ಬೇಕಿತ್ತು, ಅನಿವಾರ್ಯತೆಯಿಂದ ಬೇರೆ ಕೆಲಸ ಮಾಡ್ತಾ ಇದ್ದಾರೆ, ಕಂಪನಿಲಿ ವರ್ಕ್ ಮಾಡ್ತಿದ್ದಾರೆ.
ಅಂದರೆ ಈಗಿನ ಫುಡ್ಡಿನ ವೆರೈಟಿಗೆ ಜಾಸ್ತಿ ಅಗ್ರೆಸಿವ್ ಆಗಲಿ ಅಥವಾ ಓವರ್ ಆಕ್ಟಿವ್ ಅಂತ ಹೇಳ್ತೇವೆ ಈಗಿನ ಮಕ್ಕಳು. ಆ ರೀತಿ ಇರುವಾಗ ನಿಮ್ಮ ಮಕ್ಕಳ ಅಂದರೆ ಇವಳ ಲಾಸ್ಯ, ಇವಳ ಪ್ರತಿಭೆಗೆ ಆ ಓವರ್ ಆಕ್ಟಿವ್ ಅಥವಾ ಆ ಒಂದು ಪರಿಸ್ಥಿತಿ ಅಡ್ಡಿಯಾಗಿಲ್ವಾ?
ಇಲ್ಲ, ಆಕ್ಚುಲಿ ಹೇಳುದಾದ್ರೆ ಅವಳು ಹೇಳಿದನ್ನ ಕೇಳುವ ಮಗು, ಬ್ಲೆಸ್ಡ್. ಹಾಗಾಗಿ ನಾವೇನು ಹೇಳ್ತೇವೆ, ಅಪ್ಪ ಅಮ್ಮ ನೀನ್ ಇದ್ ಮಾಡು ಅಂದಾಗ ಅದು ಕಷ್ಟ ಆದ್ರೂನು ಸರಿ ಮಾಡ್ತಾಳೆ. ಆಕ್ಟಿಂಗ್ ಆದ್ರೂ ಅಷ್ಟೇ, ಇವಾಗ ಆಕ್ಟಿಂಗ್ ಕಲಿಯೋದು ಈಸಿ ಅಲ್ಲ, ಇವಾಗ ಶಾಲೆಯಲ್ಲಿ ಹೇಗೇನೋ ಅದೇ ತರನೇ ಅದೂನು. ಹಾಗಾಗಿ ಅವಳು ಮಾಡ್ತಾಳೆ, ಅಲ್ಲಿ ಕಷ್ಟ ಆದ್ರೂನು ಅದನ್ನ ಬಂದು ಮನೇಲಿ ಹೇಳುದಾಗ್ಲಿ ನಾನ್ ಮಾಡಲ್ಲ ಅನ್ನೋದು ಅಂತದನ್ನೆಲ್ಲ ಮಾಡುದಿಲ್ಲ. ಇನ್ನು ಡ್ಯಾನ್ಸ್ ಕ್ಲಾಸ್ ವಿಷಯದಲ್ಲೂ ಹಾಗೆ, ಅಲ್ಲಿನೂ ಕೆಲವೊಂದು ಕಸರತ್ತುಗಳೆಲ್ಲ ಕಷ್ಟ ಆದ್ರೂನು ಅವಳು ಅದನ್ನ ಮಾಡಿ ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡಿ ಏನೋ ಅದನ್ನ ಇಷ್ಟಪಡ್ತಾಳೆ, ಕಷ್ಟ ಆದ್ರೂನು. ಹಾಗೆ
ಮಗಳು ಕಲಿಕೆಯಲ್ಲಿ ಹೇಗಿದ್ದಾಳೆ?
ಕಲಿಕೆಯಲ್ಲೇನು ಹುಷಾರಿದ್ದಾಳೆ, ಟಾಪರ್ ಇದ್ದಾಳೆ ಕ್ಲಾಸಲ್ಲಿ. ಟೀಚರ್ಸೇ ಹೇಳ್ತಾಳೆ ಎರಡು ಕಡೆನೂ ನಿಭಾಯಿಸ್ತಾಳಲ್ಲ, ಚೆನ್ನಾಗಿರತ್ತೆ ಅಂತ ಹೇಳಿ.
ಆವಾಗ ಲಾಸ್ಯಲ್ ಹತ್ರ ಕೇಳಿದೆ ನಾನು, ನಿನ್ನ ಫ್ಯೂಚರ್ ಏನು ಅಂದ್ರೆ ಫ್ಯೂಚರ್ನ ಆಸೆ ಏನು, ಟೀಚರ್ ಆಗ್ತೀಯಾ ಅಥವಾ ಇಂಜಿನಿಯರ್ ಆಗ್ತೀಯಾ, ಡಾಕ್ಟರ್ ಆಗ್ತೀಯಾ ಅಥವಾ ಹೀರೋಯಿನ್ ಆಗ್ತೀಯಾ ಅಂತ ಹೇಳಿ. ನೀವೇನ್ ಹೇಳ್ತೀರಾ? ನಿಮ್ಮ ಆಸೆ ಏನು, ನಿಮ್ಮ ಆಂಬಿಷನ್ ಏನು ಮಗಳ ಬಗ್ಗೆ?
ನಮಗೆ ಆಸೆ ಅನ್ನೋದು ಅವಳು ಏನು ಆಸೆ ಪಡ್ತಾಳೋ ಅದಾಗ್ಬೇಕನ್ನೋದು ಆಸೆ. ಅದರ ಎಡೆಯಲ್ಲಿ ಸೈಡಲ್ಲಿ ಅವಳು ಏರ್ಫೋರ್ಸ್ ಅಲ್ಲಿ ಇರ್ಬೇಕನ್ನೋದು ಒಂದು ಆಸೆ ಇದೆ,
ತಂದೆಯ ಕನಸು.
ತಂದೆಯ ಕನ್ಸದು. ಹಾಗಾಗಿ ಭವಿಷ್ಯ ಗೊತ್ತಿಲ್ಲ, ಆದ್ರೂನು ಅದಕ್ಕೆ ಏನ್ ಪೂರಕ ಆಗಿ ಏನ್ ಮಾಡ್ಬೇಕು ಅಪ್ಪ ಅಮ್ಮ ಆಗಿ ನಾವು ಮಾಡ್ತೇವೆ ಅನ್ನೋದು ಸಪೋರ್ಟ್.
ಈಗಿನ ಮಕ್ಕಳಿಗೆ ನಮ್ಮ ಹಿರಿಯರಾಗಲಿ ಅಥವಾ ನಾವು ಸಣ್ಣದಿರುವಾಗ ಪಟ್ಟ ಕಷ್ಟ ಈಗಿನ ಮಕ್ಕಳಿಗಿಲ್ಲ, ಬೇಕಾದ ಸೌಲಭ್ಯಗಳೆಲ್ಲ ಸಿಗ್ತವೆ. ಅದೇ ರೀತಿ ನೀವು ಬೆಳೆಸ್ತಾ ಇದ್ದೀರಾ ಅಂದ್ರೆ ಯಾವ ರೀತಿ ಆ ಲಾಲನೆ ಪೋಷಣೆ ಹೇಗಿದೆ?
ಇಲ್ಲ, ಮಕ್ಕಳು ಕೇಳಿದಾಗೆಲ್ಲ ತೆಗ್ಸಿ ಕೊಡುವಂತದ್ದು ನಾವೂನು ಮಾಡಲ್ಲ. ಇವಾಗ ಇರ್ಲಿ ಇಲ್ದೇ ಇರ್ಲಿ, ಮಕ್ಳಿಗೆ ಆ ಕಷ್ಟ ಗೊತ್ತಿರ್ಬೇಕು. ನಾವು ಪಟ್ಟಿರೋ ಕಷ್ಟ ಒಂದ್ ಸ್ವಲ್ಪನಾದ್ರೂ ಮಕ್ಳಿಗೆ ಅರಿವಾದಾಗ ಮಾತ್ರ ಅವರು ಮುಂದೆ ಕಷ್ಟಪಟ್ಟಾಗ ಜೀವನನ ಹೇಗೆ ನಿಭಾಯಿಸಬಹುದು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇರೋದು. ಹಾಗಾಗಿ ಮಕ್ಕಳನ್ನ ಬೆಳೆಸುವಲ್ಲಿ ನಮ್ಮ ಕಷ್ಟವನ್ನ ಅವರಿಗೆ ಅರಿವು ಮಾಡಿಸ್ತಾ ಚೆನ್ನಾಗಿ ಹೇಗಿರ್ಬೋದನ್ನ ತಿಳಿಸ್ಕೊಡ್ತಾ ಇದ್ದೇವೆ.
ನೀನು ಚಾಕ್ಲೇಟ್ ಅದು ಐಸ್ ಕ್ರೀಮ್ ಎಲ್ಲ ಜಾಸ್ತಿ ತಿಂತೀಯಾ ಅಲ್ಲ ಸ್ವಲ್ಪ ಸ್ವಲ್ಪ ಕಮ್ಮಿ?
ಕಮ್ಮಿ.
ಯಾಕೆ ಇಷ್ಟ ಇಲ್ವಾ?
ಇಷ್ಟ.
ಕೊಡುದಿಲ್ಲ <laughs> ಅಪ್ಪ ಅಮ್ಮ ಕೊಡುದಿಲ್ಲ ಅಲ್ಲ?
ಇಲ್ಲ, ಅಪ್ಪ ಅಮ್ಮ ಕೊಡ್ತಾರೆ, ಆದ್ರೆ ನಾ ಅದನ್ನ ಫುಲ್ ನಮ್ಮ ತಂಗಿನೇ ತಿಂದ್ಬಿಡ್ತೀನಿ.
ಮತ್ತೆ ಓ ಛೇ, ಅದಾಗ್ಲಿಕ್ಕಿಲ್ಲ. ಐಸ್ ಕ್ರೀಮ್ ಎಲ್ಲ ಜಾಸ್ತಿ ತಿನ್ಬಾರ್ದು, ನಿನ್ನ ವಾಯ್ಸ್ ಹೋದ್ರೆ ಡೈಲಾಗ್ಗೆ ಕಷ್ಟ ಅಲ್ಲ?
ಐಸ್ ಕ್ರೀಮ್ ತಿನ್ನಲ್ಲ ಜಾಸ್ತಿ. ಐಸ್ ಕ್ರೀಮ್ ಜಾಸ್ತಿ ತಿನ್.
ನಿನಗೆ ಆಕ್ಟಿಂಗ್ ಇನ್ಸ್ಪಿರೇಷನ್ ಯಾವುದು?
ಅಪ್ಪು ಸರ್.
ಅಪ್ಪು, ಪುನೀತ್ ರಾಜ್ಕುಮಾರ್.
ಅವ್ರು ಸಿಂಗಿಂಗು ಮಾಡ್ತಾರೆ, ಡ್ಯಾನ್ಸಿಂಗು ಮಾಡ್ತಾರೆ, ಆಕ್ಟಿಂಗು ಮಾಡ್ತಾರೆ.
ಹೌದು, ಸಿನಿಮಾ ಎಲ್ಲ ನೋಡಿದೆ ಹೆಚ್ಚಿನದು.
ಅಪ್ಪು ಸರ್ ನೋಡಿದ್ದೀನಿ.
ನಿನಗೆ ನಿನ್ನ ಗುರುಗಳು ಯಾರು?
ಇಲ್ಲ ವಿಟ್ಲ ಮ್ಯಾಮ್.
ಇಲ್ಲ ವಿಟ್ಲ ಮ್ಯಾಮ್.
ಕ್ಲಾಸ್ ದಿನಾಲು ಕ್ಲಾಸ್ ಉಂಟಾ ನಿಮಗೆ? ಕ್ಲಾಸ್ ಇದೆಯಾ?
ಹ್ಞೂ, ಮ್ಯಾಮ್ ಶೂಟಿಂಗ್ ಹೋದಾಗ ಇರಲ್ಲ. ಈ ಕೆಲವೊಂದ್ಸಲಿ ಒಬ್ರು ಅಕ್ಕ ಇರ್ತಾರೆ, ಮಂಜು ಅಕ್ಕ ಅಂತ, ಅವ್ರು ಬರ್ತಾರೆ ಹೇಳ್ಕೊಡಕ್ಕೆ ಮ್ಯಾಮ್ ಇಲ್ದಿರುವಾಗ.
ಲೀಲಾ ವಿಟ್ಲ ಅವರ ಬಗ್ಗೆ ಹೇಳಿ.
ಅವರು ನಮ್ಗೇನಾದ್ರೂ ಡೈಲಾಗ್ ಬರ್ತಿಲ್ಲ ಅಂದ್ರೆ ಅವ್ರು ಹೇಳ್ಕೊಡ್ತಾರೆ.
ಅವರು ನಮ್ಮ ಊರಿನವರು, ವಿಟ್ಲದವರು.
ಹ್ಞೂ, ಗೊತ್ತು. ಅವ್ರ ಹೆಸರು ಮುಂಚೆ ಮಾಲತಿ ಅಂತ ಇತ್ತು, ಆಮೇಲೆ ಸೀರಿಯಲ್ಗೆ ಹೋಗ್ಬಿಟ್ಟು ಚೇಂಜ್ ಮಾಡಿ.
ಹಾ ಹಾ, ಚೇಂಜ್ ಮಾಡಿದ್ರಾ?
ಹ್ಞೂ.
ಈಗ ನಿನ್ನ ಹೆಸರು ಅದೇ ಇರ್ತೀಯಾ, ಬೇರೆ ಚೇಂಜ್ ಮಾಡ್ತೀಯಾ?
ಇಲ್ಲ, ಅದೇ.
ಲಾಸ್ಯ ಅಂತ ಹೇಳಿ ಅಲ್ಲ?
ಹ್ಞೂ. ಹ್ಞೂ.
ನೀವು ಕೆಯ್ಯೂರಿನಲ್ಲಿ ಕಲ್ತವರಲ್ಲ, 8ನೇ ತರಗತಿಯಿಂದ PUC ವರೆಗೆ ಕೆಯ್ಯೂರಿನಲ್ಲೇ ಸ್ಟಡಿ ಮಾಡಿರುವಂತವರು. ಹೇಳಿ ನಿಮ್ಮ ಹಿಂದಿನ.
ಹೌದು, ಫಸ್ಟ್ ನಂದು ಪ್ರೈಮರಿ ಎಜುಕೇಶನ್ ಅಂಕತಡ್ಕ ಶಾಲೆ ಮತ್ತೆ ಮಂಜುನಾಥ ನಗರ ಇಲ್ಲಿ ಬಂಬಿಲ ಅಲ್ಲಾಯ್ತು. ಅದಾಗಿ ಹೈಸ್ಕೂಲು ಕೆಯ್ಯೂರು ಸರ್ಕಾರಿ ಸ್ಕೂಲಲ್ಲಿ ಆಯಿತು.
ಈಗ KPS ಆಗಿದೆ.
ಇವಾಗ KPS ಆಗಿದೆ, ಹೌದು. ಆವಾಗ ಅಲ್ಲಿ ಹೈಸ್ಕೂಲ್ ಮತ್ತೆ ಕಾಲೇಜ್ ಎರಡಿತ್ತು, PUC.
ನಿಮ್ಮ ಹಿಂದಿನ ಜೀವನದ ಬಗ್ಗೆ.
ಹಿಂದಿನ ಜೀವನದ ಬಗ್ಗೆ ಅಂತ ಹೇಳಿ.
ನೀವು ಬೆಂಗಳೂರು ಹೋಗಿರುವಂತದ್ದು ಮದುವೆ ಆದ ನಂತರ
ಹೌದು, ಮದುವೆ ಆದ್ಮೇಲೆ ಬೆಂಗಳೂರು ಹೋಗಿರೋದು.
ಶಿಫ್ಟ್ ಆಗಿರುವಂತ.
ಒಂದು 10 ವರ್ಷ ಆಯ್ತು.
ಅಂದ್ರೆ ಹಿಂದಿನ ಜೀವನ ಅಂದ್ರೆ ಈಗ ನಾನು ನೋಡ್ತಿರುವ ಹಾಗೆ ಏನೋ ಅವಘಡ ನಡೆದಿರುವ ರೀತಿ ಇದೆ. ಅದರ ಬಗ್ಗೆ ಏನಾದ್ರು ಹೇಳ್ಬಹುದಾ ನಿಮ್ಗೆ?
ಹೇಳ್ಬೋದು.
ಯಾಕಂದ್ರೆ ಮಕ್ಕಳಿಗೆ ಗೊತ್ತಿದೆಯಲ್ವಾ ಅಂತ ಗೊತ್ತಿಲ್ಲ, ಕೇಳಿರ್ತಾರೆ ಅವರು ಮಕ್ಕಳು ಸಹ.
ಹೌದು, ಇಲ್ಲ ಗೊತ್ತಿರುವಂತದ್ದು ಇಲ್ಲ. ಇವಾಗ ನಾನು ಅದೇ ಏಯ್ತಿಗೆ ಸೇರಿ ಒಂದು ಮಿಡ್ ಟರ್ಮ್ ಆಗುವಷ್ಟೊತ್ತಿಗೆ ಬೆಂಕಿ ಅವಘಡದಿಂದ ಸ್ವಲ್ಪ ಅನಾಹುತ ಆಯ್ತು. ಬಟ್ ಆಮೇಲಿನ ಜರ್ನಿ ತುಂಬಾ ಕಷ್ಟದ್ದೇ ಆಗಿತ್ತು ಆಕ್ಚುಲಿ ಹೇಳೋದಾದ್ರೆ. ಅಂದ್ರೆ ಒಂದು ನಾರ್ಮಲ್ ಪರ್ಸನ್ ಜೊತೆನೆ ಜನಗಳು ಬೆರೆಯೋದಿಕ್ಕೆ ಹಿಂದೆ ಮುಂದೆ ನೋಡುವಂತಹ ಟೈಮಲ್ಲಿ ನಂದು ಒಂದು ಮುಖ ಬಾಡಿ ತರ ಇದ್ದಾಗ, ಸುಟ್ಟ ಮುಖ ಬಾಡಿ ನೋಡಿದಾಗ ಮಕ್ಕಳು ಎಸ್ಪೆಷಲಿ ನನ್ನ ಕ್ಲಾಸ್ಮೇಟ್ಸ್ ಹತ್ರ ಕೂರೋದಕ್ಕೆ ಬರೋದು, ಎಲ್ಲ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಇಂಥ ಎಲ್ಲ ಸಿಚುವೇಶನ್ ಅಲ್ಲೇ ಮುಂದೆ ಹೋಗಿರುವಂಥದ್ದು. ಬಟ್ ಅದಕ್ಕೆಲ್ಲ ಸಪೋರ್ಟ್ ಆಗಿ ನಿಂತಿರೋದು ಅಪ್ಪ ಅಮ್ಮನೇ, ಫ್ಯಾಮಿಲಿ. ಆ ಟೈಮಲ್ಲೆಲ್ಲ ತುಂಬಾ ಸ್ಥೈರ್ಯ ತುಂಬಿ ಆ ಒಂದು ಎಜುಕೇಶನ್ಗೆ ಕಷ್ಟದ ಪರಿಸ್ಥಿತಿಯಲ್ಲೂ ಎಜುಕೇಶನ್ ಕೊಡಿಸಿದ್ದು ಅಪ್ಪ ಅಮ್ಮ. ಅದಕ್ಕೆ ಬೆಂಬಲವಾಗಿ ನಿಂತಿದ್ದು ಅಲ್ಲಿನ ಟೀಚರ್ಸ್, ಕೆಯ್ಯೂರು ಶಾಲೆ ಹೈಸ್ಕೂಲು ಮತ್ತೆ ಹೈಸ್ಕೂಲ್ದು ಎಸ್ಪೆಷಲಿ ಹೈಸ್ಕೂಲ್ ಟೀಚರ್ಸ್ ತುಂಬಾ ಬೆಂಬಲ ಕೊಟ್ಟಿರುವಂಥದ್ದು. ಆ ಕಾರಣಕ್ಕಾಗಿ ನಾನು PUC ಮಾಡೋ ಹಾಗೆ ಆಯಿತು. ನನ್ನ ಆಸೆ ಹಾಗೆ ಸಣ್ಣ ಬಾಲ್ಯದ ಕನಸು ಅಂತ ಹೇಳಿದಾಗ ಅದೇ ಟೀಚರ್ ಆಗ್ಬೇಕನ್ನೋದು. ಅದಕ್ಕೆ ಫುಲ್ ಸಪೋರ್ಟ್ ಆಗಿ ಅಪ್ಪ ಅಮ್ಮ ನಿಂತರು. ತಮ್ಮನವರ ಸಪೋರ್ಟಿಂದಾಗಿ ನಾನೊಂದು ಟೀಚರ್ ಆಗೋ ಹಾಗೆ ಆಗಿದೆ. ಅದು ಇವಾಗ ನನಗೆ ಹೆಮ್ಮೆ. ಅಂದ್ರೆ ಏನಿಲ್ಲ ಅಂದ್ರೂ ನನ್ನ ಒಂದು ಕಾಲ್ ಮೇಲೆ ನಾನು ನಿಲ್ಬೋದು ಅನ್ನೋ ಅಲ್ಲಿವರೆಗೆ ಬಂದಿರೋದಕ್ಕೆ ಮನೆಯವರ ಕಾರಣ.
ನಿಮಗೆ ಬೆಂಬಲವಾಗಿ ನಿಂತಹ ಟೀಚರ್ಗೆಲ್ಲ ಬಗ್ಗೆ ಹೇಳ್ಬೋದಾ? ಅಂದರೆ ಅವರ ಹೆಸರು, ಯಾಕಂದರೆ ಈ ವಿಡಿಯೋ ಒಂದು ವೇಳೆ ನೋಡ್ತಿರ್ಬೋದು, ನೋಡ್ತಿರ್ಬೇಕಾದ್ರೆ ಅವರಿಗೊಂದು ಇಲ್ಲಿಂದಲ್ಲಿ ಧನ್ಯವಾದ ಹೇಳಿದರೆ ಅವರಿಗೂ ಖುಷಿ ಆಗ್ಬೋದು.
ತುಂಬಾ ಸಪೋರ್ಟ್ ಅಂತ ಹೇಳಿ ನೆನಪಿಗೆ ಬರೋದು ಆಲ್ಮೋಸ್ಟ್ ಎಲ್ಲರೂ, ವನಿತಾ ಮೇಡಮ್, ರೇವತಿ ಮೇಡಮ್ ಅವರೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ಮೇನ್ ತಲೆಗೆ ಬರುವಂತ ಮಾಡಿರೋದು PT sir Jagannath Rai. ಅವರು ಏನೋ ಹೇಳಿದಾಗ, ಹೌದಾ ನೀನ್ D.Ed ಮಾಡ್ತೀಯ ಅಂದಾಗ, ಓ ಆಯ್ತು ಒಳ್ಳೇದಾಗ್ಲಿ ಮಾಡು ಚೆನ್ನಾಗಿರತ್ತೆ ಹಾಗೆ ಹೀಗೆ ಅಂತ ಹೇಳಿ ಸಪೋರ್ಟ್ ಮಾಡಿದ್ದು. ಅಥವಾ ನಾನು ಅದೇ ಹಾಸ್ಪಿಟಲೈಸ್ ಆದ ಟೈಮಲ್ಲೂ ಸಹ ಬಂದು ಹೆಲ್ಪ್ ಮಾಡಿರೋದು ಅವರೇ, ಅಲ್ಲಿ ಏನೋ ಬಂದು ನೋಡ್ಕೊಂಡು ಹೋಗೋದು ಅಂಥದನ್ನೆಲ್ಲ. ಹಾಗಾಗಿ ಆ ಒಂದು ಶಿಕ್ಷಕ ಬಳಗಕ್ಕೂ ತುಂಬಾ thanks ಹೇಳಬೇಕಾಗುವಂಥದ್ದು. ಆಮೇಲೆ ನನ್ನ ನೆಕ್ಸ್ಟ್ ಮುಂದಿನ ಜೀವನ, ಈಗ ನಾನು ಒಂದೊಂದೇ ಹಂತ ಮುಂದೆ ಹೋದಾಗ ಅಲ್ಲಿ ಸಿಕ್ಕಿರುವಂತಷ್ಟು ಏನೋ ಬ್ಯಾಡ್ ಇನ್ಸಿಡೆಂಟ್ಸ್ ತುಂಬಾ ಇದೆ. ಅದರ ಜೊತೆಗೆ ಖುಷಿ ವಿಷಯ ಹಂಚ್ಕೊಳ್ಳೋದಾದ್ರೆ ಒಂದಷ್ಟು ಜನ ನನ್ನ ಫ್ರೆಂಡ್ಶಿಪ್ ಬಯಸಿ ಬಂದಾಗ ಸಪೋರ್ಟ್ ಆಗಿ ನಿಂತ ಫ್ರೆಂಡ್ಸ್ ಇದ್ದಾರೆ. ಇನ್ನು ನನ್ನನ್ನ ಇಷ್ಟಪಟ್ಟು ಮದುವೆ ಆದ ನನ್ನ ಗಂಡ ನಾಗರಾಜ್ ಅವರಿದ್ದಾರೆ. ಅವರಿಗೂ ಎಷ್ಟೋ thanks ಹೇಳಿದ್ರು ಸಾಕಾಗೋದಿಲ್ಲ. ಯಾಕೆಂದ್ರೆ ಹೇಗೂ ಇದ್ದವಳನ್ನ ಒಂದು ಮದುವೆಯಾಗಿ ಒಳ್ಳೆ ಜೀವನ ಕೊಟ್ಟಿದ್ದಾರೆ. ಅದು ಇನ್ನು ಮಕ್ಕಳು ಸಹ ಹಾಗೆ ಸಪೋರ್ಟಿವ್ ಆಗಿದ್ದಾರೆ. ಇದೆಲ್ಲ ಬ್ಲೆಸ್ಡ್ ಅನ್ಕೋತೇನೆ ನಾನು.
ಇದು ನಮ್ಮ ಚಿಕ್ಕತ್ತೆ, ಇದು ಹರ್ಷ, ಇದು ದೊಡ್ಡತ್ತೆ, ಇದು ಚವ್ಯ, ಇದು ಅಮ್ಮಮ್ಮ,
ಇವರು ಅಮ್ಮ ಅಮ್ಮ, ಅಜ್ಜಿ,
ಅಲ್ಲಿ ಇಲ್ಲಿ ಅಜ್ಜ, ಇದು ನಮ್ ತಂಗಿ.
ಅಜ್ಜ, ತಂಗಿ ತಂಗಿ ಆಕ್ಟಿಂಗ್ ಮಾಡ್ತಲ್ಲ?
ಇಲ್ಲ.
ಇಲ್ಲ, ನೀನು ಕಳಿಸಿಲ್ವಾ?
ಇಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ವಾ? ನಿಮ್ಮ ಈ ಲಾಸ್ಯ ಬಗ್ಗೆ ನೀವೇನು ಹೇಳ್ತೀರಾ? ಒಂದೆರಡು ಮಾತು ಹೇಳಿ.
ಆಕ್ಟಿಂಗ್ ಮಾಡ್ತಿದ್ದಾಳೆ, ಖುಷಿ ಆಯ್ತು.
ನೀವು ಧಾರಾವಾಹಿ ನೋಡಿದ್ರೆ, ಇವಳು ಆಕ್ಟಿಂಗ್ ಮಾಡಿರೋ ಧಾರಾವಾಹಿ?
ಹಾ, ನೋಡಿದ್ದೇವೆ.
ಜೀ ಕನ್ನಡದಲ್ಲಿ ಅಲ್ಲ?
ಹೌದು.
ಬೇರೆ ಯಾವ ಚಾನಲ್ ಲಾಸ್ಯ?
ಸ್ಟಾರ್ ಸುವರ್ಣ.
ಸ್ಟಾರ್ ಸುವರ್ಣದಲ್ಲಿ ಅಲ್ಲ? ಸ್ಟಾರ್ ಸುವರ್ಣದಲ್ಲಿ ಯಾವುದು?
ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಜೇನುಗೂಡು ಶ್ರೀದೇವಿ ಮಹಾತ್ಮೆ.
ಸಿದ್ಧಲಿಂಗೇಶ್ವರದಲ್ಲಿ ಯಾವ ಪಾರ್ಟ್ ಅದು?
ಆವಾಗ ನಂಗೆ ಹಾವು ಕಚ್ಚಿರುತ್ತೆ. ನಮ್ಮಮ್ಮ ಅಂದ್ರೆ ಶೂಟಿಂಗ್ ಅಲ್ಲಿ ಅಮ್ಮ ನನ್ನನ್ನು ಎತ್ಕೊಂಡು ಹೋಗ್ತಿರ್ತಾರೆ. ಆಮೇಲೆ ಇವರು ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾರೆ.
ನೀವು ನೋಡಿದ್ರಾ ಸೀನನ್ನ?
ಹಾ, ನೋಡಿ.
ಹಾಗೆ. ನೀವೇನ್ ಮಾಡ್ತಿರೋದು ಮನೇಲಿ? ಹೌಸ್ ವೈಫಾ?
ಮನೆಯಲ್ಲಿ, ಹೌದು.
ಹಾ ಹಾ ಅಮ್ಮ ಅಮ್ಮ ಇಲ್ಲ ತುತ್ತರತೆ. ಹೌದೌದು, ಖುಷಿಯನ್ನ. ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮೂರಿನ ಬಾಲ ಪ್ರತಿಭೆ, ಅದ್ಭುತ ಪ್ರತಿಭೆ ಲಾಸ್ಯ ನಾಗರಾಜ್ ಇವರ ಜೊತೆ ಮಾತಾಡಿದ್ದೇವೆ. ಅವರು ನಟಿಸಿರುವಂತಹ ಧಾರಾವಾಹಿ ಆಗಲಿ, ಸಿನಿಮಾ ಆಗಲಿ, ಎಲ್ಲರೂ ದಯವಿಟ್ಟು ನೀವು ಥಿಯೇಟರ್ಗಳಲ್ಲಿ, ಚಾನೆಲ್ಗಳಲ್ಲಿ, ಟಿವಿಯಲ್ಲಿ ನೋಡಿ ಪ್ರೋತ್ಸಾಹಿಸಿ. ಇಂಥ ಪ್ರತಿಭೆಗಳು ಇನ್ನಷ್ಟು ಬೆಳಿಬೇಕು. ಇವರಿಗೆ ನಿಮ್ಮ ಹಾರೈಕೆ ಇರಲಿ. ಅದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿ ಶೇರ್ ಮಾಡಲು ಮಾತ್ರ ಮರಿಬೇಡಿ. ಧನ್ಯವಾದ.
ಅಂಕಲ್ ಇರಿ, ನಾನೊಂದು ಹೇಳ್ಬೇಕು.
ಹೇಳು ಹೇಳು.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಧನ್ಯವಾದ.
ಧನ್ಯವಾದ.